ಹಾ ರೀ.
ಸಿದ್ದಪ್ಪ ಇಲ್ಲೇನ್ರಿ?
ಅವ್ರು ಹೊರಗೆ ಹೋಗ್ಯಾರ್ರಿ.
ಹೌದ್ರಿ, ಯಾವಾಗ ಬರ್ತಾರೆ?
ಗೊತ್ತಿಲ್ರಿ, ಹೊಲಕ್ಕೆ ಹೋಗ್ಯಾರ. ಬರ್ರಿ, ಒಳಗೆ ಬರ್ರಿ.
ಇಲ್ಲೇ ಕುಂದಿರ್ತಾಳ್ರಿ, ಬರ್ರಿ ಬರ್ರಿ, ಇಲ್ಲೇ ಕುಂದ್ರಿ.
ಬರ್ತಾರೆ.
ಹಾಂ ರೀ, ಸ್ವಲ್ಪ ತಂಪು ನೀರು ಕೊಡ್ರಿ.
ಹೊಸ ಮಡ್ಕೆ ನೀರು ಅವ ತರಲ್ರಿ?
ಬ್ಯಾಡ ಬಿಡ್ರಿ, ಹಂಡೆದನು ಕೊಡ್ರಿ.
ಯಾವ್ದಾರ ಒಂದು ಕೊಡಬೆ. ಮನ್ಯಾಗೆಲ್ಲ ಗಟ್ರು ನೀರು ಕುಡಿತಿ, ಇಲ್ಲೆಲ್ಲ ತಂಪು ನೀರು ಬೇಕೇ ನಿನಗೆ?
ನೀರು ಬರೀ ಒಂದಿನ ಬಂದ ಸ್ವಲ್ಪ ಇಲ್ಲಿ ಏನ್ರಿ ಇದು ಮಾಡು.
ಕುಡಿ ಕುಡಿ.
ಚಾ ಏನ್ರ ಮಾಡ್ಕೊಂಡ್ ಬರ್ಲೇನ್ರಿ?
ಬ್ಯಾಡ್ರಿ, ಸಾಕ್ರಿ.
ಇಲ್ಲ, ಮಾಡ್ಕೊಂಡ್ ಬರ್ತೀನಿ ಕೊಡ್ರಿ.
ಆದ್ರೂ ಸೋನವನ ಸೊಸಿ ಅಂದ್ರೆ ಸೊಸಿ ನೋಡು.
ಸಂಬಂಧ ಯಾರು ಹುಡ್ಕ್ಯಾರದು? ನಾನೇ.
ನೀನೇ ಹುಡುಗಿ ಅಣ್ಣ? ಚಲೋ, ಮೊದಲು ನೀನ್ ನೋಡ್ಕೋ.
ಬರ ನಂದೇ ಹೇಳಿ. ಏ ಬಾ ಸಿದ್ದಪ್ಪ, ಕುಂದ್ರ ಬಾ.
ಬಾ ಸುದ್ದಿ, ಎಲ್ಲಿ ಹೋಗಿದ್ವ?
ಏ ಕುಂದ್ರ ಮಾರ, ನಿಮ್ಮ ಮನೆಗೆ ನೀವು ಕುಂದ್ರ.
ಕುಂದ್ರ, ದಿನ ಕುಂದಿರ್ತೀನಿ, ಕುಂದ್ರ ಯಾವತ್ತರ.
ಕುಂದ್ರ ಕುಂದ್ರ ಕುಂದ್ರ.
ಕುಂತಾಗತ್ತಿಲ್ಲ ಯಾಕ? ಕಾಲಿಗೆ ಏನಾಗ್ಯದ?
ಕಾಲಿಗೆ ಅದೊಂದ್ ದೊಡ್ಡ ಕತಿ ಓ ಮಾರ್ರೆ, ಮನ್ಯಾಗ ಹೆಣ್ಮಕ್ಳು ಕಿರಿಕಿರಿ ಒಂದ ಯಾಡ ನಾವು ಏನಂತಾರ.
ಜಗಳ ಮಾಡ್ದೆ ಮತ್ತೆ ಮನ್ಯಾಗ?
ಏ ನಿನ್ನ ಹೋಗು, ಮನ್ಯಾಗ ಅಟ್ಟದ ಮ್ಯಾಗ ಇಟ್ಟ ಅದಕ್ಕೆ ಸೀರಿ. ಸೀರೆ ಹಾಕೋತೀನಿ ತೆಗೀರಿ ತೆಗೀರಿ ಅಂದ್ಲು. ಬ್ಯಾಡ ಬಿಡ ಮ್ಯಾಗ ಐತೆ ಅಂದೆ. ತೆಗಿತೀರಿ ಇಲ್ಲ ಅಂದ್ಲು. ಟೇಬಲ್ ಮ್ಯಾಗ ನಿಂತ ತೆಗಿಯಾಕತ್ತಿದ್ದೆ ನೋಡೋ ಮಾರ್ರೆ. ಕೈ ನಿಲ್ಲಕ್ಲಿಲ್ಲ, ಹಿಂಗ ಹಾರ್ದೆ. ಟೇಬಲ್ ಮುರಿದು ಬಿಡ್ತು. ಟೇಬಲ್ ಮುರಿದು ಟೇಬಲ್ ಕಡೆ ಕಚ್ಚತ್ ಕಾಲ ಚುಚ್ಚ. ಹೆಂಗ ತ್ರಾಸ ಯಾರಿಗೆ ಹೇಳ್ತೀವ ಮಾರ್ರೆ.
ಭಾಳ ಏನ?
ಅಯ್ಯಪ್ಪ.
ತೋರ್ಸ್ಕೊಂಡ್ ಬಂದಿ ಅಲ್ಲ ಮತ್ತೆ.
ದವಾಖಾನೆ ಹೋಗಿದ್ದೆ, ಕಾಲೇ ಕಡಿಬೇಕಂದ್ರು. ಬಿಡ್ರಿ ಏನಂತಾರಲ್ಲ.
ಇಷ್ಟು ಕಾಲ್ ಕಡಿತಾರ?
ಅವು ಅದ್ರ ಈಗ ಜಡ್ಡು 108 ಜಡ್ಡು ಬಂದ ಸಗಣಿ.
ಟ್ರಕ್ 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 ಅಯ್ಯಪ್ಪ, ಈಗ ಬಂದ ನೋಡಿ ಇಲ್ಲಿ, ಮ್ಯಾಗಿನ ಸೀರೆ ತೆಗಿಬೇಕತ್, ಮ್ಯಾಗಿನ ಸೀರೆ.
ಇಟ್ಟು.
ನನಗೇನ್ ಚಾ ಬೇಡ.
ಯಾಕೆ ತಂದೆ?
ಬೇಡ ಬೇಡ.
ತರ್ತೀನಿ.
ಬೇಡ ಬೇಡ ತಗೋ, ನಾ ಏನು ಕುಡಿಯ ಬಿಡ. ಬರ್ರಿ, ಬಿಸಿಲು ಭಾಳ ನೆಲ ಕುಂದ್ರು ಬರ್ರಿ.
ಹೌದು ನೋಡು, ಆ ಕಡೆ ಒಂದ್ ಬಿಡಿ.
ಏನ್ ಬಿತ್ತಿ ನೀ ಹೊಲ್ದಾಗ?
ಡ್ರ್ಯಾಗನ್ ಬಿತ್ತೀನಿ.
ಡ್ರ್ಯಾಗನ್ ಅದಕ್ಕೆ ಬಿತ್ತಾಕ ಹೋಗಿದ್ದಳೆ?
ಯಾಕೆ, ಏನಾಯ್ತ?
ಯಾ ಕಡೆ ಮನೆ ಲಾಲ್ ಸಾಬ್ ನೋಡು. ಬಿತ್ತು ಹೊಯ್ಕೋತ ಹೋಗ್ಯಾನ. 10 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಹಾಕ್ಯಾನ, 10 ಲಕ್ಷ ರೂಪಾಯಿ 2 ಎಕರೆದಾಗ.
ಒಬ್ಬ ಹೇಳ್ದು ಭಾಳ ರೊಕ್ಕ ಬರ್ತಿ, ಕೋಟ್ಯಾನ ಗಟ್ಲೆ ರೊಕ್ಕ ಮಾಡ್ತೀನ ಅಂದಪ್ಪ, ಅದಕ್ಕೆ ಹಾಕಿಬಿಟ್ಟೆನ. ಏ ಏನು ಮರ.
ಆಪಲ್ ಬಿತ್ತಬೇಕಿಲ್ಲ, ಆಪಲ್.
ಆಪಲ್.
ಆಪಲ್ ಬಣ್ಣ ಚಲೋ, ಆಪಲ್ ಲಾಭ ಕೊಡ್ತಿತ್ತು.
ಈಗ ಹೆಂಗ, ಈಗ ನಂದು ಲಾಸೆ ಏನೀಗ?
ನೋಡು ಮಾಡ, ಭಗವಂತ ಅದಾನ ಯಾಕೆ.
ಅಲ್ಲ, ನಮ್ಮ ಕಡೆಗೆ ಆಪಲ್ ನಡೀತದ?
ನಡೀತದ.
ಕಾಶ್ಮೀರದಾಗ ಅಟ್ಟ ನಡೀತದ ನಾ ಕೇಳಿನಿ.
ಮತ್ತೆ ಚಳಿಗಾಲದಾಗ ಬರ್ಬಿಡಲ್ಲ ನಮ್ಮ ಕಡೆ.
ಮಂಜ್ ಬಿದ್ದಿತ್ತ?
ಹ್ಞೂ ಮಾರ್ರೆ.
ಬಿದ್ದದಂತ.
ಅಲ್ಲ, ನಮ್ಮ ಕಡೆಗೆ ಮಳಿ ಬರೋದೇ ಹೆಚ್ಚ, ಅದ್ರಾಗ ಮಂಜ್ ಹೆಂಗ್ ಬಿದ್ದಿತ್ತು ಮರ?
ನಶಿಕ್ನಾಗ ಮೂರಕ್ಕೆ ನಾಲ್ಕಕ್ಕೆ ಎದ್ದು ನೋಡಿ ಹೆಂಗ್ ಬೀಳ್ತದ ಮಂಜ.
ಮನೆ ಬಿಟ್ಟು ಹೊರಗೆ ಬರೋದಿಲ್ಲವ.
3 ಕೋಟಿ ರೂಪಾಯಿ ತೆಗ್ದಾನವ.
3 ಕೋಟಿ?
ಇವ ಲಾಲ್ ಸಾಬ.
ಶೆಬು ಬೀಳುದು.
ಗೊತ್ತಿಲ್ಲನ?
ಇವ್ ನಾವು ಆಗ್ಬೇಕು ನೋಡು ಮಾರ ಶೆಬು.
ಜನರಲ್ ನಾಲೆಜ್ ಇಲ್ಲ ನಿಮಗೆ, ಹೊರಗೆ ಅಡ್ಡಾಡ್ರಲಿ.
ಅಲ್ಲ ಸಿದ್ದಪ್ಪ, ಮಂಜು ಬೀಳ್ತದಂತ ನೀನೇ ಬೆಳಿಬೇಕಿಲ್ಲ ಶೆಬು.
ಬಜೆಟ್ ಇಲ್ಲ ಒಲೆ. ಈಗ ನೋಡಿ, ಮುಂದಿನ ವಾರದ ಅಡಿಕೆ ಬಿತ್ತಿಲ್ ನೋಡ್ನ ಇಲ್ಲಿ.
ಅಡಿಕೆನೂ ಬಿತ್ತಿ?
ಅಡಿಕೆ ಬಿತ್ತಿ ನೋಡ್ನ.
ಅಡಿಕೆ ಬಿತ್ತು ಭೂಮ ಅಲ್ಲ ಮರ ಇದು.
ಮನ್ಸಿರ್ಬೇಕು. ಮನಿ ಮ್ಯಾಗ ಬಿತ್ತು ಬಿಡ್ತೇನೆ, ತಲೆ ಕೆಟ್ಟ ಮನಿ ಮ್ಯಾಗ.
ಬಿತ್ತು ಆರ್ಸಿಸ್ ಮ್ಯಾಗ ಬಿತ್ತು ಆರ್ಸಿಸ್.
ಆರ್ಸಿಸ್ ಅಲ್ಲ, ಮನಿ ಮ್ಯಾಗ ಮಣ್ಣಿನ ಐತಿ, ನನ್ ಮನಿ ಮ್ಯಾಗ ಮಣ್ಣು ಐತಿ, ಅಲ್ಲಿ ಬಿತ್ತು ಬಿಡ್ತೀನ. ಹೇಳ್ಬಾರ್ದು ನನಗ.
ಮೊನ್ನೆ ನಿಮ್ಮ ಅವ್ವ ಹೊಯ್ಕೊಳತ್ತಿದ್ಲು, ಆ ಮನಿ ತೂತು ಬಿದ್ದತ್ತ, ಅದ್ರ ಮ್ಯಾಗ ಮಣ್ಣು ಹಾಕೋದ್ ಕಲಿ, ಮಳಿ ಬಂದ್ರೆ ಸೋರ್ತತ್ತ.
ಮೊದಲು ತೂತ್ ಮುಚ್ಚವು.
ಹಾ.
ಮಾತಾಡ್ರಪ್ಪ. ಸೋರುತ್ತಿರುವುದು ಮನೆಯ ಮಾಳಿಗೆ.
ಗೊತ್ತಿಲ್ಲ ಅಂತೇಳಿ.
ಏನೊಂದ್ ಎರಡು ಕಲ್ತ ಬಂದ ದೊಡ್ಡ ಇದು ತಿಳ್ಕೊಂಬಿಟ್ಟನ.
ಸೋರುತ್ತಿರುವುದು ಮನೆಯ ಮಾಳಿಗೆ.
ಹೌದೌದು.
ಇದು ಬೆಳಿತೀನಿ.
ಗೊತ್ತಿಲ್ಲ ಅಂತ ಏನೋ ಒಂದ್ ಹೇಳ್ಬಿಡ್ತಾನವ.
ಆದ್ರ ನಮ್ ಸಾವ್ಕಾರ ಅಂದ್ರೆ ಸಾವ್ಕಾರ.
ಹೌದು.
ನೋಡ್ ಉಳ್ಳಾಗಡ್ಡಿ ಹೆಂಗ್ ಪ್ಯಾಕ್ ಮಾಡಿದ, 100 ರೂಪಾಯಿ ತೆಗ್ದಿಟ್ಟಾನ. ಇಲ್ಲ ಇಲ್ಲ, ನಿಮ್ಗೆಲ್ಲ ಆಡ್ರಿ ಕಡಿ ಕಡಿ ಇವ್ರಿಗೆ ಯಾರು?
ಏನೋ ಬೆಳೆದಿಲ್ಲಲ್ಲ.
ಸಾವ್ಕಾರ ಗತಿ ಯಾರಿ? ಸಾವ್ಕಾರ ಗತಿ ತಲಿ ಓಡಿಸ್ರಿ.
ಹೆಂಗ್ ಗೊತ್ತಾತವ್ರ ನಿಮ್ಗೆ?
100 ಪ್ಯಾಕೆಟ್ ತೆಗ್ದಿಟ್ರಲ್ರಿ.
ಬರೋಬ್ಬರ ಟೈಮ್.
ನಾ 800 ರೂಪಾಯಿದಾಗ ಮಾರಿಬಿಟ್ಟೆ, ಇದ ಹಿಡಿತದ ಅಂತೇಳಿ. 3,500 ರೂಪಾಯಿ ಆಗದ ಪ್ಯಾಕೆಟಿಗೆ. ಏನ್ ತಲಿ?
ಭಾಳ ಚೆನ್ನಾಗಿ ನಾನು.
ಅದಕ್ಕೆ
ಮಗನ ತಿಳ್ಕೊ ತಿಳ್ಕೊ ಸ್ವಲ್ಪ.
ಏನ್ ಬಿತ್ತಿದ್ರ ಲಾಸ? ಏನ್ ಬಿತ್ತಿಲ್ಲ? ಏನ್ ಬಿತ್ತಲಿ ಹೇಳು? ಹೋದ ವರ್ಷ ಮೆಣಸಿಗೆ ಬಿಟ್ಟಿನಿ, ಮೆಣಸಿಗೆ ಎಲ್ಲಿ ಇಟ್ಕೊಳ್ಳೋದು ಆಗೋಲಾಗ್ಯದ. ಆ ನಮ್ನಿ ಮೆಣಸಿಗೆ ಆಗ್ಯದ ರೇಟ.
ನೀವ್ ಒಮ್ಮೆ ಗಡಬಡ ಮಾಡಿ ಮಾರ್ಬಿಡ್ತೇಪ್ಪ ನೀ.
ಏನ್ ಬಿತ್ತಿದ್ರು ಅದೇ ಹಣೆ ಬರ.
ನಂದೊಂದು 4 ಎಕರೆ ಇತ್ತು, 3 ಎಕರೆ ಬರೀ ಪ್ಯಾನಿಗೆ ಬರ್ದು ಕೊಟ್ಬಿಟ್ಟೆ.
ಏ, ಚಲೋ ಮಾಡಿ.
ಚಲೋ.
ಬಾರಿ ಮಾಡ್ಕೊಂಡ.
ನೀವು ಲಕ್ಕದವ್ರು, ಲಕ್ ಇದ್ದವ್ರು ಹೊಲ್ದಾಗ ಪ್ಯಾನ್ ಬರ್ತಾವ, ನಮ್ಮ ಹೊಲ್ದಾಗ ನೋಡು.
ಗೆಲ್ಸಿತಪ್ಪ.
ಏನ್ ಉಳ್ಳಾಗಡ್ಡಿ ಆಗ್ಬೇಕಂದ್ರ.
ಎಲ್ಲ ನಿಮ್ಮಂಗ ಆತದ.
ಚಲೋ ಐತಿ, ಫಲವತ್ ಭೂಮಿ ಐತಿ.
ಯಾಕ?
ಏನ್ ರಾತ್ರಿ ಹೇಳಿದ್ನಲ್ರಿ.
ರಾತ್ರಿ ಏನಿಲ್ಲಪ್ಪ ನನ್ನ ಸೊಸಿ.
ಏನಿಲ್ರಿ, ಅದ ತೆಗ್ಗಡ್ಬೇಕ್ರು ಬಾವಿ ಮಗ್ಲಾಗ ಸ್ವಲ್ಪ ತೆಗ್ಗಡ್ಬೇಕ ಮೊಳಕಾಲ್ ಮಠ. ನಂದ್ ಕಾಲ್ ಬ್ಯಾನ್ ಆಗ್ಯದ್ರಿ. ಶಂಕರದು ಬಂದಾರ, ಅವ್ರ ಕೈ ಮಾಡಿಸ್ಬಿಡ್ತೀನಿ.
ಮಾಡ್ಸ್ ಮಾಡ್ಸ್ ಮಾಡ್ತಾರ.
ಆ ನುಲಿ ಅವ ಅರ್ಧ ಕಪ್ ಚಾ ಕುಡಿ ಸುಮ್ಕುಳನ್ ರಾಡಿ ತೆಗಿತಾನ ಮಠ ಮಠ ಮಧ್ಯಾಹ್ನ ಹೋಗ್ಬಿಡ್ರಿ. ನಮ್ಮವ್ವ ಎಮ್ಮಿ ಬಿಟ್ಟ ಮತ್ತ ಆ ಕಡೆ ಬೇಲೆ ಆಗಿಲ್ಲ ಹೋದ ಸುಮ್ಮನೆ ಕಿರಿಕಿರಿ.
ನಾನು ಸ್ವಲ್ಪ ರೇಷನ್ ತರಬೇಕು.
ರೇಷನ್ ಬಂದೈತೆ ಅವತ್ತ.
ಬ್ಯಾಂಕಿಗೆ ಸ್ವಲ್ಪ ಹೋಗಿ ಬರ್ತೀನಿ.
ಬ್ಯಾಂಕ್ ಬಂದ್ ರವಿವಾರ ಅವತ್ತ.
ಏ, ಏನೋ ಒಂದ್ ಕೆಲಸ ಮಾಡ್ತೀನಿ ಬಿಡು ಮಾರ.
ನಡಿ ನಡಿ.
ಹೋದ್ರ ಹೋರ್ಲೆ, ನಮ್ ಸಾವ್ಕಾರ ಅದಾನ, ಜೀವ ಕೊಡ್ತಾನ ನನಗೆ.
ಇದು ಸ್ವಲ್ಪ ನಮ್ಮ ಕೆಲಸ ಬರ್ಲೆ.
ಸಾವ್ಕಾರ, ಮೊನ್ನೆ ನಿಮ್ ಮನ್ಯಾಗ ನಿಮ್ ಹೆಂಡತಿ ಕರ್ದಾರಿ, ನೀವ್ ಇಲ್ಲಾರ್ದಾಗ ನಾವು ಗಿಡ ಹಚ್ಚಿ ಬಂದೀನಿ 108.
ಅದೇ ಅದೇ ನನ್ನ ಹೆಂಡತಿ ಕರೆಯತ್ತಾರ, ಬರ್ತೀನಿ ಹೋಗಿ.
ನೀವು ನೋಡು ಹೆಂಗ್ ಹೋಗ ನಾನು.
ಹೋಗಿ ಬರ್ತೀನಿ, 5 ನಿಮಿಷ ಬರ್ತೀನಿ.
ನೀವು ನೋಡ್ರಿ, ಅವ್ರ ಹೆಂಡತಿ ಕರ್ದ್ರ ಅಂದ್ರೆ ಓಡೋಗ್ತಿರಲ್ಲ ಪಟಕ್ನ. ಮೊದಲ್ ನೀವು ನಾ ಹೇಳಿದ ಕೆಲಸ ಮಾಡೋಗ್ರಿ, ಬಾವಿ ಬಾಜು ತೋಡ್ ಬರ್ರಿ ಇದು.
ಇದನ್ನ ಬಾಯ್ ಮಗಲಾಗ ಏನ್ ಮಾಡ್ಲಿ?
ಹೇಳಿದ್ದು ಮಾಡೋಗ್ರಿ, ಎಷ್ಟು ಸಲ ಹೇಳ್ಬೇಕು? ರಾತ್ರಿ ಹೇಳಿನಲ್ಲ.
ಬಾಯ್ ನೀನು ಬಾ, ಅಂಜಿಕ್ ಬರ್ತದ ನನ್ನ ಬಾಯ್. ನಂಬಿಕೆ ಇಡು, ನಂಬಿಕೆ ನಂಗೆ ಹಿಡ್ಕೊ. ಅಂಜಿಕ್ ಬರ್ತದೆ ಏನಂತಾರಲ್ಲ ನಮಗೆ ಗಂಡ್ಮಕ್ಳು. ಏನ ನಿನ್ ಕಿರಿಕಿರಿ ಏನ್? ಯಾರು ಹೇಳ್ಯಾರ ನಿಮಗಿದು?
ನಾ ತವ್ರ ಮನೆ ಬಲ್ಲಿ ಹೋಗಿ ಕೇಳೇನ್ರಿ, ಅಲ್ಲಿ ಒಬ್ಬರು ಮುತ್ತಾರ ಹೇಳ್ಯಾರ, ಎಲ್ಲಾನು ಕೇಳ್ಕೊತಿರ್ಬಾರ್ದು. ಒಂದನ ಸುದ್ದಲತ್ತವ ನೋಡ್ರಿ, ಹೆಂಗ್ ಕುಂಟ್ಲತ್ತೀರಿ, ಕೆಲ್ಸಗಳೆಲ್ಲಾನು ಅಡ್ಡಡ್ಡ ಆಲತ್ತವ.
ನೀನ್ ಕಟ್ಕೊಂಡಿದ್ದ ಆಟ ಹಿಡ್ದ ನನಗೆ. ಏನ ಏನ ಕೆಂಪಂದು? ಐ, ಏನಾಯ್ತು ಕೆಂಪ ನೋಡಲಿ.
ಏನ್ರಿ ಅದು?
ನಂಗೂ ಗೊತ್ತಾಗುತ್ತಾ?
ನೋಡ್ರಿ ಪೂರಾ ತೆಗ್ದು.
ನೋಡ ಬಂಗಾರ.
ಸ್ವಲ್ಪ ನೋಡ್ರಿ, ಹಾಕೋರಿ.
ಹಾಕೋರಿ ಹಾಕೋರಿ.
ನಮ್ಮ ಮುತ್ತೆ ಹೇಳ್ತಿದ್ದ ಅವಾಗ ನಮ್ಮ ಹೊಲ್ದಾಗ ಬಂಗಾರ ಐತಿ ಸಿಗ್ತೈತೆ, ನಮ್ಮ ಮುತ್ತೆ ಅವಾಗಿಂದ ಹೇಳ್ತಿದ್ದ.
ತಡ್ರಿ ನೀವ ನಂಗೆ ಬಿಟ್ಟು ಹೊಂಟಿರಲ್ಲ.
ನಡಿಯೋ ನೀನು, ನಡಿಯೋ ನಿನ್ನೆ ಹಚ್ಚಿ ನಾವು ಇನ್ನೊಂದು ತರ್ತೀನ. ಎಷ್ಟು ನಾಟಕ ಎಷ್ಟು ಜೀರ್ತಾಳ. ಯಾಕೆ ಭಾಳ ಆಗತ್ತಲ್ಲ?
ಬಂಗಾರ ಸಿಕ್ಕತ್ತಲ್ರಿ, ಅದಕ್ಕೆ. ಇದ್ರಾಗ 2 ತೊಲಿ ಕಿವ್ಯಾನು, 8 ತೊಲಿ ಬಂಗಾರ ಮಾಡಿಸ್ಕೊತ್ರಿ ಕೊಳ್ಳ.
ಗಂಟೆ ಬರೋಣ ಹೆಂಗ್ ಹೊಡ್ಯಾಕಳ ಮಳ್ಳಿ ಥರ ಗಂಟೆ ಮುಗಿದ ನನ್ನ ಕೈಯಾಗೆ ಶೇಂಗಾಣೆ. ಯವ್ವ ಯವ್ವ ಏ ಬಾ ಯವ್ವ, ಬಂದ್ರ ಬಾ ಇಲ್ಲಿ.
ಓಯಪ್ಪ, ಏನಪ್ಪ?
ಬಂಗಾರ ಸಿಕ್ಕದ್ ಬೇ.
ಬಂಗಾರ ಎಲ್ಲೋ ಯಪ್ಪ?
ಹ್ಞೂ ಬೇ. ಏ ಅಲ್ಲಿ ಬಾವಿ ಅಂತ ಹಡ್ಡಾಕತ್ತಿದ್ದೇವಿ. ಏ ಬಾರೇ, ಆಕಿ ತವ್ರ ಮನೆ ತೊಂದ್ರಲ್ಲ ನೋಡಕ್ಕೆ.
ಏ ಬಾರ, ನೀ ನಮ್ ಒಳಗ್ ತೊಗೊಂಡೋಗಿ ಏನ್ ಮಾಡ್ತೀನಿ? ಇಲ್ಲಿ ತೋರ್ಸು ಬಂಗಾರ. ಹೂವ ಪೊಲೀಸರು ಗಿಲೀಸರು ನೋಡು.
ಇಲ್ಲ ಬೇ, ನೋಡಿಲ್ಲ. ಬಂಗಾರ ಒಳಗೆ ಒಳಗಡೆ ಒಳಗೆ ತೆಗೆದು ಹೋಗು. ಯವ್ವ ಹೆಂಗೆ ಸಿಕ್ಕೋತಾನಿದು?
ಹ್ಯಾಂಗ ಸಿಗ್ತಾವ ಯಪ್ಪ? ಯವ್ವ, ಏನು ಖುಷಿ ಯಪ್ಪ.
ಈಕಿ ಏನು ನಿಮ್ ತಡಿ ತಡಿ ಬೇ, ಖುಷಿಗೆ ಹಾರ್ಟ್ ಅಟ್ಯಾಕ್ ಆಗಿ.
ಯಪ್ಪ
ಈ ಬಂಗಾರ ಐತ್ಲ, ಏನು ಮಾಡು?
ಬಂಗಾರನ ಕೇಳಲಿ, ಸಾಲ ಮನ್ಗಂಡು ಸಾಲ ಅದಾವು, ಸಾಲಗಾರ ಮನೆಗೆ ಬಂದು ಕೊಡ್ತಾರ. ಬಂಗಾರ ಸಿಕ್ಕೈತಿ ಹೇಳೋದು ಬೇಡ, ಅವ್ರು ಸಾಲ ಮುಚ್ಚಿ ತೀರ್ಸೋನು.
ಸಾಲ ತೀರ್ಸ್ಬಿಡು.
ಸಾಲ ತೀರ್ಸ್ಬೇಡ, ಸಾಲ ತೀರ್ಸ್ಕೊಂಡು ಹೊಲ ತಗೊಳ್ಳೋನು ಮಗನೇ.
ಹೊಲ ತಗೊಳ್ಳು, ಹೊಲ ತಗೊಳ್ಳು.
ಹೊಲ ತಗೊಂಡು ಮನಗಂಡ ಅಂತ ಅರಮನೆ ಅಂತ ಮನೆ ಕಟ್ಟೋನು.
ಹೊಸ ಹೆಂಡ್ತಿ ನಂಗೊಂದು.
ಆ ಹೊಸ ಹೆಂಡ್ತಿ
ಅಂತ ಇನ್ನೊಂದು ಮದುವೆ ಆಗ್ಬಿಡ್ತೀನಿ. ನಮ್ಮ ತಮ್ಮಂದು ಇನ್ನೊಂದು ಮದುವೆ ಮಾಡೋದು ಹೇಳತ್ತಿದ್ದೆ ಅವಳ.
ತಮ್ಮನ ಮದ್ವಿ ಮಾಡೋ ಇನ್ನೊಂದು ಅನ್ನಕತ್ತಿದ್ದೆ, ಮಾತಾಡಕತ್ತೆ.
ನೀ ಯಾಕೆ ನಮ್ಮ ತಮ್ಮನ ಮದುವೆ ರೊಕ್ಕ ಬಂದವಲ್ಲ, ತಮ್ಮನ ಮದುವೆ ಮಾಡೋದು ಮಾತಾಡತ್ತಿದ್ದೇವೆ.
ಹಾ, ಅದು ಮಾತಾಡಕತ್ತೆ.
ಹೋಗ್ನಿ ಚಂದ ತೆಗೆದು ಹೋಗು, ಮಣ್ಣು ಐತಿ ಮಣ್ಣು ತೆಗಿದ್ರಂದು ಮತ್ತೆ ತವ್ರ ಮನೆ ಕಳಿಸಿ ಎಲ್ಲ ಪ್ಯಾಕ್ ಮಾಡಿ.
ಹಾ, ತೆಗ್ದು ಮುಚ್ಚಿಡು ಯವ್ವ, ಯಾರು ನೋಡ್ಗಿಡ್ಯಾರ ಯವ್ವ?
ಈಗ ಹೆಂಗೆ ಮಾಡೋದು ಬಂಗಾರ?
ಈ ಬಂಗಾರ ನಾ ಹೋಗ್ಬರ್ತೇನೆ ಅಂತೀನಲ್ಲ.
ನೀವಕ್ಕೆ ಸುಮ್ಮನೆ ಇರ್ಬೇ, ನಾ ಅವಕ್ಕೇನು ಗೊತ್ತಾಗಲ್ಲ.
ಹ್ಞೂ
ಸುಮ್ಮನೆ ಊರ್ ಮಂದಿ ಹೇಳ್ಕೊಂಡ್ ಬಂದ್ಬಿಡ್ತೀನಿ. ಊರು ತುಂಬ ಫ್ರೆಂಡ್ಸ್ ಅದಾರ ನನಗೆ.
ಯವ್ವ, ನೀನು 12 ಮಂದಿ ಕೂಡ ತಿರುಗ್ತೀವೋ ಯಪ್ಪ, ಯಾರಿಗಾರು ಹೇಳಿದ್ರೆ ಏನು ಮಾಡ್ತಿ?
ಯಾರ ಮುಂದೆ ಹೇಳಂಗಿಲ್ಲ, ಸುಮ್ಮ ಬಾಯಿ ಸುಮ್ಮನೆ ಹೋಗಿ ಬರ್ತೀನಿ. ಸುಮ್ಮಿರು ನೀ.
ನಾ ಸುಮ್ಮನೆ ಇರ್ಬೇಕಾ?
ಊರ್ ಮಂದಿ ಯಾರ ಈ ಓಣ್ಯಾಗ ಯಾರ ಮುಂದೆ ಹೇಳ್ಬೇಡ, ಸುಮ್ಮ ಬಾಯಿ ತಪ್ಪು ಒದ್ರಿಗಿದ್ರೆ ಏನು ಹೇಳ್ತೀನ.
ಆಯ್ತು, ಮಾರ್ಕೊಂಬಾರಪ್ಪ, ಏನು ಮಾಡ್ತೀನಿ ನೋಡು. ಮತ್ತೆಲ್ಲರಿಗೆ ಟಮ್ ಟಮ್. ಇಲ್ಲಪ್ಪ, ನಾ ಸುಮ್ಮನೆ.
ಮೊದಲೇ ನಮ್ಮನ್ನ ಕಂಡ್ರೆ 120 ಮಂದಿ ಪ್ರೀತಿ ಅದಾರ ನಮ್ಮ ಮ್ಯಾಗ.
ಹೌದು.
ನನ್ನ ಭಾಗ್ಯ ಕಣೆ ನೀನು. ಯಾ ನಿಂಬಿಕೆ ತಂದ್ಯೋ, ನಿಂಬಿಕೆ ತರಕ್ಕೆ ಹೋಗಿ ಏನು ತಂದ್ಯೋ ಮರೆ. ಏನು ಹೇಳ್ತೀನಿ, ನೀ ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಒಲಿ ಮ್ಯಾಗ ಬೆಳೆ ಇಟ್ಟಿರ್ತಿ, ತವ್ರ ಮನೆಗೆ ಫೋನ್ ಮಾಡಿರ್ತಿ, ಹೋಳಿಗೆ ಮಾಡಾಕತ್ತೇವೆ ಅಂತೇಳಿ ಹೇಳ್ಬೇಡ ಯಾರಿಗೆ. ಏನು ಹೇಳ್ತೀನ, ಚಂದ ತೆಗೆದಿಡು.
ಹ್ಞೂ ಹ್ಞೂ ನೀವು ಚಂದಂಗ ಒಯ್ಯಿರಿ ಮುಚ್ಕೊಂಡು.
ಒಯ್ತೀನಿ ನೀ ಸಾವಕಾಶ, ಬಂಗಾರ ಐತೆ ಅದು.
ಆಯಿತು.
ಹ್ಞೂ.
ಏನಿಲ್ಲ, ಸುಮ್ಮನೆ ಕುಂತೇ ನೋಡ ಯವ್ವ.
ಬಿದ್ದೈತಿಲ್ಲ ಇವ ಏನಿದೆ?
ಅಯ್ಯ ಅದ, ಅಯ್ಯ ಕಾರ ಯವ್ವ, ಅದು ಏನ ಏ ಅದ ಆಟಿಗೆ ಸಾಮ ಹುಡುಗರು ಏನೋ ಕೆಡವೆ ಅವ್ವ, ನಾನು ನೋಡಿಲ್ಲ. ನೀನ್ ಒಳೆ ಬಂದು ಹೋಲ್ ಬಿಡು ಯವ್ವ. ಚಾಗಿ ಕುಡಿತೇನ? ಚಾ ಮಾಡ್ತಲ?
ಚಾ ಬ್ಯಾಡ.
ಭಾಗ್ಯ ಮಾಡ್ತಾ.
ಏ ಬ್ಯಾಡ್ ಬಿಡವ, ಇನ್ನ ಚಾ ಕುಡ್ದ ಬಂದೇನು.
ಯಾಕ? ಇಲ್ಲ, ಒಂಚೂರು ಕುಡಿ. ಭಾಗ್ಯ, ಏನ್ ಮಾಡಕತ್ತಿ? ಬಾ ಯವ್ವ. ಯವ್ವ, ಇದೆ ಶಾಂತಕ್ ಬಂದಾಳ, ಒಂಚೂರು ಚಾ.
ಅಯ್ಯ ಬ್ಯಾಡ್ ಬಿಡೆ ಅಕ್ಕ.
ಅಯ್ಯ ತಡಿ, ಕುಡಿ ಅಂತೆ. ನಾನು ಕುಡಿತೀನಿ ನಿನ್ ಜೋಡಿ. ಚಾ ಮಾಡ ಯವ್ವ, ಹೋಗು.
ಯಾಕ ಸುದ್ದಿ ಏನ್ರ ಗೊತ್ತೈತೆ ನಿನಗ?
ಏನ?
ಅಯ್ಯ ನೀನ ನೀರ್ ಎಲ್ಲಿ ಹೊರಗೆ ಹೋಗಲ್ಲ, ಏನು ಗೊತ್ತಾಗಲ್ಲ.
ಹೋಗಿಲ್ ಬಿಡ ಯವ್ವ, ಎಲ್ಲಿ ಹೋಗೋದು, ಮನ್ಯಾ ಮೊಮ್ಮಕ್ಳ ಜೊತೆ. ಹಾ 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 ಚಾ ತಂದೆ ಯವ್ವ? ಹಾ ತಗೋ ಯವ್ವ.
ಅಯ್ಯ ಭಾಗ್ಯ, ಬ್ಯಾಡ ತೆನ್ನಿ ಮತ್ತಿಗೆ ಚಾ ಸುಮ್ಮನೆ ಮಾಡಿಸಿಳ್ ನೋಡ್ ಚಾ.
ಕೊಡ್ರಿ ಕೊಡ್ರಿ, ನಾಳೆಯಿಂದ ಬಂಗಾರ ಕಪ್ಪಳ ಕೊಡ್ತೀವಿ ಚಾ.
ಹಾ, ತಾವ್ರ ಮಂದಿ ತಂದಿಟ್ಟಾಳ ಗಂಟು ಗಟ್ಲೆ, ಬಂಗಾರ ಕಪ್ ಮಾಡಿಸಿ ಹಾಕ್ತಾಳಕಿ. ಇರ್ಲಿ, ರೊಟ್ಟಿ ಹತ್ತಕತೈತಿ, ಹೋಗಿ ಒಳಗ್ ಶೆಣಕಿದಿ. ಹಾ ನೋಡು, ಮೂಗ್ ತಿರ್ಗೋದ್ ಗಿರೋದು ಈಗಿನ ಈ ಸೊಸೆಂದ್ರ ಏನ ಯವ್ವ.
ಅಯ್ಯ ಅಕ್ಕ, ನೀನು ಸೊಸಿ ಚಲೋ ಬಿಡು.
ಹಾ.
ಚಾ ಎಲ್ಲ ನಿನಗ ಹೊತ್ತೊತ್ತಿ ಕುತ್ತಲೆ ಕೊಡ್ತಾಳ.
ಕೊಡ್ತಾಳ.
ನಾನು ಸೊಸಿ ಅದಾಳ.
ಹಾ.
ಚಾ ಹೆಂಗ್ ಕೊಡ್ತಾಳ ಗೊತ್ತೇನು?
ಹೆಂಗ್ ಕೊಡ್ತಾಳ?
ಅಲ್ಲಿದ ಹಾರಿಸಿ ಹೋಗಿತಾಳ, ಇಲ್ಲಿ ಕ್ಯಾಚ್ ಹಿಡಿಬೇಕ ನಾ.
ಯವ್ವ, ಅದೇ ಹಂಗ ಯವ್ವ?
ಹಿಂಗ ಹಾರ್ಕೋತ ಬರ್ತೈತಿ ನನ್ ಚಾ. ಇನ್ನೊಂದ್ ತುಸು ದಿನ ಬಿಟ್ರೆ ಅಕ್ಕ, ನನ್ನ ಹಾರಿಸಿ ಕಳಿಸ್ತಾಳ ಆಕಿ.
ಹೌದಾ? ಈಕಿನ್ನು ಕಡಿಮೆ ಇಲ್ಲ ಇವ, ಹೇಳಿದ್ರಷ್ಟೇ ಚಾ ಮಾಡ್ತಾಳೆ, ಮಾಡೇ ಕೊಡೋದಿಲ್ಲ ಚಾ.
ಅತ್ತಿರಿ, ಮೊನ್ನೆ ಮಾಡಿಟ್ಟಿದ್ದೆ ಚಾ, 2 ದಿನ ಆಯ್ತು ಯಾರು ಕುಡ್ದಿಲ್ಲ ಅಂತ ನಾಯಿಗೆ ಹಾಕಿನ್ರಿ. ನಿಮ್ಮ ಮಗನಿಗಾದ್ರೆ ಚಾಪಿ ಬೇಕು.
ಹಾ.
ಕಾಫಿ ರೀ, ಕಾಫಿ.
ನೋಡ್ದೆ ಯವ್ವ, ಎಷ್ಟು ಕಿವಿ ಎಷ್ಟು ಚುರುಕೈತಿ ನೋಡಿ, ರೊಟ್ಟಿ ಮಾಡಕತ್ತಾಳ. ಇಂಥ ಮಾತಾಡ ಬೇರಿಕೆ ಅದಾಳ, ಬೇರಿಕೆ ಅದಾಳ. ನಾ ಸ್ವಲ್ಪ ಜಬರ್ಸ್ತೇನೆ, ಸುಮ್ಮನೆ ಕುಂತಾಳಾಕಿ. ಈಕೇನು ಕಡಿಮೆ ಇಲ್ಲ. ರೊಟ್ಟಿ ಮಾಡೋದು ಬಿಟ್ಟು ಬಂದಾಳ ನೋಡು ಯವ್ವ.
ಇಟ್ಟಿರ್ತಾಳ ಆಕಿ.
ಹ್ಞೂ, ಮತ್ತೇನು ಸುದ್ದಿವ ಊರಾಗ?
ಅಯ್ಯೇ ಅಕ್ಕ, ನಿನಗೆ ಹೇಳಿಲ್ಲ ಸುದ್ದಿನ?
ಏನವ?
ಆ ಗಿರ್ನಿ ಬೀಸ್ತಿದ್ನಲ್ಲ.
ಹಾ, ಬಸಪ್ಪ.
ಆ ಬಸಪ್ಪನ ಹೆಂಡತಿ ಆ ಖಾರ ಕುಟ್ಟೊಂದ್ ಜೋಡಿ ಓಡಿ ಹೋದಳತ್ ನೋಡ್.
ಹಾ. ಯವ್ವ, ಹೌದಾ?
ಏನ್ ಮಾಡ್ತಾನ ಬಿಡ ಇವ.
ಹಾ.
ಚಂತನ ಬರೀ ಗಿರ್ನಿ ಬೇಸ್ಕೋತ ಕುಂಡಿರ್ತತಿ. ಖಾರ ಕುಟ್ಟಕ್ ಹೋಗಿ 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 ಆ ಖಾರ ಕುಟ್ಟನ್ ಜೋಡಿನ ಹೋಗಿಬಿಟ್ಟಳಾಕಿ.
ಹೌದಾ?
ಹ್ಮ್.
ಅಯ್ಯವ್ವ, ದಿನಕ್ಕೆ ಏಟಾರ ಖಾರ ಕುಟ್ಟಕ್ ಹೋಗ್ತಿದ್ಲ ಯವ್ವ ಖಾರ?
ಅಯ್ಯ ಅಕ್ಕ, ಯಾರಿಗೊತ್ತು ಎರಡ್ ಸಲ ಕುಟ್ಟಿಸ್ಕೊತಿಳ. ಏನ್ ಮಾಡುದು ಬಿಡ ನೀನು, ಊರು ಸಾರು ಮಾಡಿ ಉಳಾರ್ದ ಸತ್ರತ್ತ. ನನ್ನ ಗಂಡ ಓಡಿ ಹೋಗಿಲ್ಲ, 3 ತಿಂಗಳು.
ಹೌದಾ ಯವ್ವ, ಪಾಪ ಹೆಂಗ್ ಮಾಡ್ತೇನವ. ಹೋಲ್ ಬಿಡ ಯವ್ವ, ಎಲ್ಲಾರ ಮನೆ ದ್ವಾಸೆ ತೂತ, ಯಾಕೆ ಇದು ಮಾಡ್ತೀವಿ?
ಅಯ್ಯಯ್ಯಕ್ಕ, ಎಲ್ಲಾರ ಮನಿ ದೋಸೆ ತೂತಿದ್ರ ನಮ್ದು ಹಂಚು ತೂತ್, ಪತ್ರ ತೂತ್, ಬೋಗನ್ ತೂತ್, ಮನಿ ತೂತ್. ತೂತ್ನ್ಯಾಗ ನಾವ್ ಅದೇವು, ಮನ್ಯಾಗ ತೂತ್ ಐತೇವು, ಒಂದು ಗೊತ್ತಾಗಲ್ಲಾಗೈತಿವ.
ಏವ್ವ, ಹೌದಾ ಯವ್ವ, ಹೋಲ್ ಬಿಡ ಯವ್ವ.
ಅವನು ಹೋದ್ನಂದ್ರ ಆ ಕಡೆ.
ಹಾ, ಮಾತ್ ಮಾತ್ ಸಿಗ್ರ ಮುಗೀತ, ಅಲ್ಲೇ ಕೂತ್ ಬಿಡ್ತಾಳ ಈಕಿ.
ಯಾಗಲ್ ಹೋತಾರಲ್ಲ, ಒಂದ್ ತಾಸು ಕುಂತ ಬಿಡುದು.
ಯವ್ವ.
ಅಲ್ಲ, ಒಂದ್ ಯಾವ ಹೊತ್ನಾಗ ಬಂದಿ? ಅಲ್ಲಿ ತಮ್ಮಗ್ ನೋಡಕ್ ಹೆಣ್ಣು ನೋಡು, ಮನಿಗೆ ಮನಿ ನೋಡಕ್ ಬಂದಾರ ಅಲ್ಲಿ.
ಬಂದೆ.
ಮಕ್ಕಳು ಕರೆಯಕ ಬಂದ್ಬಿಟ್ರು ನೋಡು, ಭಾಳ ದಿನಕ್ಕೆ ಬಂದಿದ್ದಿ. ಬಾ ಮತ್ತ. ಏನ್ ಯಾವ ಬರ್ತಿ?
हॅलो हॅलो आई, ते का झालं माहीत तुला? आम्ही शेताला गेलतो ना ते लिंबू ठुवायला, तिथं सोन्याचा हांडा भेटलेला आहे आम्हाला. हां, ಅದು ಲಿಂಬಿಕಾಯಿ ತೋಡ್ಲಕ್ಕೆ ಹೋಗಿದ್ವಲ್ಲ ನಾವು. ಹಾಂ, ಅದೇ ನಾನು ನನ್ನ ಗಂಡ ಹೋಗಿದ್ವಿ. ಒಂದೆರಡು ಸಲ ತೋಡಿವಿ, ಆಮೇಲೆ ಹಂಡ ಹತ್ತಿತ್ತು. ತೆಗೆದು ನೋಡ್ತೀವಿ, ಭಾಳ ತುಂಬ ಬಂಗಾರ ಅದಾವ. ಹಾಂ, ಭಾಳ ಅದಾವ. ನೀನು ಬಾ, ಸ್ವಲ್ಪ ತುಸು ಮಾಡಿ ಇಟ್ಟಿನಿ ಅಂತ ಕೊಟ್ಟು ಕಳಿಸ್ತೀನಂತ. ಜಲ್ದಿ ಬಾ ಅವ್ವ ನೀನು. हाय, मी आता ठेवते, सासू यायला लागले माझी. ಆಯ್ತವ್ವ, ನಾ ಇಡ್ತೀನಿ, ನಮ್ಮ ಅತ್ತೆಯವ್ರು ಬರ್ಲತ್ತಾರ.
ಏ ಶಂಕ್ರು, ಏ ಬಾರಯ್ಯಪ್ಪ, ಬಾಯ್ಲಿ ಬಾಯ್ಲಿ.
ಏನಾಯ್ತು ಬೇ?
ಏ ಬಾರಯ್ಯಪ್ಪ, ಬಾಯ್ಲಿ.
ಏನಾಯ್ತು?
ಸುದ್ದಿ ಗೊತ್ತೇನ?
ಏನು?
ಈಗ ಸಿದ್ದುನ್ ಹೆಂಡತಿ ಅದಾಳಲ್ಲ, ಆಕಿ ಫೋನ್ಯಾಗ ಮಾತಾಡತ್ತಿಳು, ನಾ ಕೇಳಿಸ್ಕೊಂಡ್ ಬನ್ನಿ. ಆ ಸಿದ್ಧ್ಯಾಗ ಬಂಗಾರ ಹಂಡಿ ಹತ್ತೈತಿ.
ಬಂಗಾರ?
ಹ್ಞೂನಯ್ಯಪ್ಪ.
ಎಷ್ಟು?
ಹಂಡಿ ಹತ್ತೈತೆ ತೋ ತಮ್ಮ.
ಏನು ಇದು? ಏನ್ ಹೇಳತ್ ಕರೆ ಇದು?
ಖರೇನಯ್ಯಪ್ಪ, ಅವ್ನ್ ಹೆಂಡ್ತಿ ಫೋನ್ಯಾಗ ಮಾತಾಡೋದು ಕೇಳಿಸ್ಕೊಂಡ್.
ಬಾಯ್ ಮಾಡ್ಬೇಡ, ಸುಮ್ಮ ಹೆಂಗಾರ ಮಾಡಿ ಸ್ವಲ್ಪ ತೊಗೊಂಬರ್ಮಂತ ಹೋಗಿ.
ಆಗಳ ಕರದ್ನಲ್ಲಿ ಹೋಗ್ಬೇಕಿತ್ತು ನೋಡ್ ನಾವು.
ನೀನು ಮಾತು ಕೇಳ ಬಂದಲ್ಲ ಮರನಾ. ಸೌಕರ, ಸೌಕರ.
ಸಾವ್ಕಾರ ಏನ್ರಿ, ಯಾವಾಗ ಬೇಕಾದ್ರೆ ಏನ್ ನಿಮ್ದು ಏನ್ ಒಟ್ಟ?
ಮುಗೀತಿಲ್ರಿ.
ಏನ್ರಿ ಯಾವಾಗ ಬೇಕಾದ್ರೆ?
ಇದ್ರ ವಿಷಯ ಗೊತ್ತೈತೇನ್ರಿ?
ಆ ಸಿದ್ದಪ್ಪನ ಹೊಲ್ದಾಗ ಬಂಗಾರ ನಿಧಿ ಸಿಕ್ಕದ್ರಿ.
ಬಂಗಾರ ಗಡಿಗೆ. ಏ, ಎದಕ್ ಬಂದಿ ನಾವ್ ಇಲ್ಲಿ?
ಅವ್ನ ಹೆಂಡತಿ ಮಾತಾಡೋದು ನಮ್ಮ ಅವ್ವ ನಿಂತ್ ಕೇಳ್ಸೊಂದಾಳ.
ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ ಮೂರು ಮಂದಿ.
ಸರ, ಸರ, ಬಂಗಾರ ಸರ್, ನಮ್ದೇ ಸರ. ನಿಂದ್ರಿ ಸರ, ಓ ಸರ, ಸರ, ಇಲ್ಲೇ ಮಾಡೋಣ ಸರ, ಸರ. ಸುಮ್ಮನೆ ಅದ ಮಾತೆ ಸರ, ಇಲ್ಲೇ.
ಏ!
ನಿಮ್ಗೆ ಅರ್ಧ, ನಮ್ಗೆ ಅರ್ಧ ಏನ್ರ.
ಎಲ್ಲ ನನಗೆ, ಎಲ್ಲ ಸಿಂಗ್ ಸಾಬ್ಗೆ. ಏ, ಎಲ್ಲ ಏ ಅರ್ಧ ಗಿರ್ಧ ಎಲ್ಲ, ಎಲ್ಲ ಪೂರಾ ಬೇಕು ನನಗೆ. ಸರಿ.
ನಿಮ್ಗೆ ಅರ್ಧ, ನಿಮ್ಗೆ ಅರ್ಧ.
ಏ ಸರಿ, ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ ನೀವು. ಹಂಗಿದ್ರೆ ಸ್ಟೇಷನ್ ಬರ್ರಿ. ಯಾರಿಗೂ ಸಿಗಂಗಿಲ್ಲ ಇದು, ಪುರಾತತ್ವ ಇಲಾಖೆಗೆ ಸೇರಿದ್ದು, ಎಲ್ಲ ಗೌರ್ಮೆಂಟ್ಗೆ ಹೋಗುತ್ತಾ. ಸೀದಾ ಮಾತಾಡಂಗಿದ್ರೆ ಸ್ಟೇಷನ್ ಬರ್ರಿ ಅಲ್ಲಿ. ಏ, ಇವ್ರು ಹೇಳಿದ್ರಲ್ಲ.
ನಮ್ಮ ಹೊಲ್ದಾಗ ಸಿಕ್ಕ ಸರ್, ನಮ್ಮ.
ಏ, ನಿಮ್ಮ ಹೊಲ್ದಾಗ ಸಿಕ್ಕ ಗೌರ್ಮೆಂಟ್ಗೆ ಅದೆಲ್ಲ.
ಸಾಹೇಬ್ರ ತಗೋತದ ನಿಮ್ಗ? ನಮ್ಮ ಹೊಲ್ದಾಗ ಸಿಕ್ಕಾರ ನೀವು.
ಏ,
ನಮ್ಮ
ಯಾರಿವ?
ಸ್ಟೇಷನ್ ಬರ್ರಿ, ಮಾತಾಡ್ರಿ ನೀವು.
ಸ್ಟೇಷನ್ ಬರ್ರಿ.
ಬಾಯಿ.
ನಿಮ್ಮ ಹೊಲ್ದಾಗರ ಸಿಗ್ಲಿ, ಅವ್ರ ಬಾಜು ಹೊಲ್ದಾಗರ ಸಿಗ್ಲಿ, ಯಾರಿಗೂ ಸಿಗಲ್ಲ ಇದು.
ಸ್ಟೇಷನ್ಕ.
ಓ, ಮಾತಾಡ್ತೇನ್ರಿ.
ನಮ್ಮ ಹೊಲ್ದಾಗ ಸಿಕ್ರ ನಮ್ದು. ಅದೇ ಗಾಂಜಾ ಸಿಕ್ತಪ್ಪ ಅಂದ್ರ ಹೆಂಗ್ರಿ ಸರ್?
ಎಲ್ಲ ಹಂಗೆ ಬರುತ್ತೆ.
ಊರಿನ ಹಿರಿಯರ ಕದೆ ನಾವು ಒಂದ್ ಮಾತು ಹೇಳಿ. ಏನು ಸಿದ್ದಪ್ಪ, ಮಾತ್ ಹೇಳಿಲ್ಲ.
ಸರ, ಮುಂಜಾನೆ ಅಂದ್ರೆ ಸಂಜೆ ಮಾಡೋ ಹೊಲ್ದಾಗ ಕೆಲಸ ಮಾಡಿ ಸ್ವಲ್ಪ ಏನಾರ ಕೊಡ್ರಿ ಸರ್.
ದೊಡ್ಡ ಗೌರ್ಮೆಂಟ್ ಆಸ್ತಿ ಅದು.
ಸಾವ್ಕಾರದ ಮಾತಾಡ.
ಸಮಾಧಾನ ಇರ್ರಿ. ನೀವ್ ಏನೇ ಮಾತಾಡಂಗಿದ್ರು ಸ್ಟೇಷನ್ ಬರ್ರಿ ಸೀದಾ.
ಸ್ಟೇಷನ್ ಹೇಳದ್ ಕೇಳ್ರಿ, ಸ್ಟೇಷನ್ ಮಾತಾಡೋನು.
ಇಲ್ಲಿ ಏನು ಮಾತಾಡ್ಬೇಡಿ.
ನಮ್ಮ ಊರ, ನಮ್ಮ ಹುಡುಗಂದು ಊರ, ರೈತಂದು ಹೊಲ ಐತಿ. ನಿಮಗೆ ಯಾಕೆ ಹೋಗದು?
ಇದು ಯಾರಿಗೂ ಸೇರಂಗಿಲ್ಲ, ಪುರಾತತ್ವ ಇಲಾಖೆಗೆ ಹೋಗುತ್ತದೆ, ಎಲ್ಲ ಗೌರ್ಮೆಂಟ್ ಸೇರುತ್ತದು.
ಅಲ್ರಿ, ನಮ್ ರೈತ ಸಿದ್ದಪ್ಪಂದ ಐತಿ, ಗೌರ್ಮೆಂಟ್ ಯಾಕೆ ಹೋಗದ?
ಅದೆಲ್ಲ
ಹೇಳದ್ ಕೇಳ್ರಿ, ನಮ್ಮ ಹೊಲ್ದಾಗ ಸಿಕ್ಕದ ಅದು.
ನಿಮ್ಗೆ ಕುಚ್ ಬಿ ಮಾತ್ ಬೋಲೋ.
ಹೇಳದ್ ಕೇಳ್ರಿ, ನಿಮಗೊಂದು ಹೇಳದ್ ಕೇಳ್ರಿ, ನಿಮಗೊಂದು 10,000 ಕೊಟ್ಬಿಡ್ರಿ.
ಸೀದಾ ಸ್ಟೇಷನ್ ಅವು.
ಬರ್ತೇವೆ ಅದಲ್ರಿ, ನಮ್ಮವ್ರಿಗೆ ಸಿಕ್ಕದ ಒಂದ್ ಸ್ವಲ್ಪ
ಅದು ನಿಮ್ಮವರ ಸಿಗ್ಲಿ, ನಿಮ್ಗಾರ ಸಿಗ್ಲಿ, ಅದು ಯಾರಿಗೂ ಸೇರಂಗಿಲ್ಲ.
ಸುಮ್ಮನೆ ಆರಾಮ್ ಉಂಡು ಮಲಗು, ಅಡ್ಡಾಡು ನಾಲ್ಕು ದಿನ.
8 ಕಿಲೋ.
ಏನು ಮಾಡ್ತಿ? ಅದು ನೀ ತೊಗೊಂಬಂದಿದ್ದು ಇದಿಲ್ಲ, ನಮಗೆ ಋಣ ಎಲ್ಲ ಹೋತದು, ಹೋಲ್ ಬಿಡು.
ಯಾರ ಕಣ್ಣು ಬಿತ್ತು?
ಏನಪ್ಪ, ಅದು ಯಾರು ಹೇಳಿರ್ಬೇಕಪ್ಪ ಪೊಲೀಸರಿಗೆ? ನೀನೇ ಎಲ್ಲ ಹೇಳ್ಕೊಂಬಂದಿ, ಊರೆಲ್ಲ ಅಡ್ಡಾಡಿ ಹೇಳ್ಕೊಂಬಂದಿ ನೀನು.
ನಂದ್ ಹಾಲ ನಾನೇ ಹೇಳ್ಕೊಂಡ್
ಹಾ, ಮತ್ತೆ ನಿನ್ಗೇನ್ ಗೊತ್ತು? 12 ಮಂದಿ ನಿನಗೆ ಇವರು ಗೆಳೆಯಂದ್ರು ಹೋಗಿ ಕೊಟ್ಟಿ. ಅಪ್ಪ, ಸಾಕಾಗೈತಪ್ಪ ನಮಗೂ. ಸಾಲಾರ ತೀರ್ತಿತ್ತು, ಮನೆಯಾರ ಆಗ್ತಿತ್ತು. ಯವ್ವ, ಏಟೆಲ್ಲ ಕನಸು ಕಡಿದ್ನಪ್ಪ, ನೀನೇ ಇದು ಮಾಡಿದೆ.
ಏನ್ ಮಾಡತ್ತೀರಿ?
ಏನಿಲ್ಲ, ಬಾರ ಯವ್ವ.
ಏ, ಏನ್ ಮಾಡತ್ತೀರಿ ಯವ್ವ?
ಬಾರ ಯವ್ವ, ಬಾ.
ಯಾಕತ್ತಮ್ಮ ಹಿಂಗ್ ಮಕ್ಕೊಂಡಿ?
ತಲೆ ನುಸಾಕತ್ತಿದ್ರಿ ಸ್ವಲ್ಪ.
ಏಪ್ಪ, ಆರಾಮಿಲ್ಲ ಏನು?
ಇಲ್ಲ ಇಲ್ರಿ, ತಲೆ ನುಸಾಕತ್ತಿದ್ರಿ.
ತಲೆ ಸಾಕತ್ತಿದ್ದೆ, ಮಕ್ಕೊಂಡಾನ.
ಮತ್ ಇಟ್ಟೆಲ್ಲ ಹಿಂಗ ಮಾರಿ ಇಟ್ಟ ಆಗೈತಿ.
ಏನ್ ಹೇಳವ್ವ?
ನೀನ್ ಯಾಕ ಏನ್ ಜಕ್ಕ ಜರ್ದ ಬಿಟ್ಟಿಯಲ್ಲ ಯಾಕ? ಏನ್ ನಿನಗ ಆರಾಮಿಲ್ಲ ಏನು?
ಏನು ಆರಾಮದೇವ, ಆರಾಮಿಲ್ಲ, ಏನಿಲ್ಲ. ಇದೇ ಮಗ ಹೆಂಗ್ ಮಕ್ಕೊಂಡ ನೋಡಿ, ಏನ್ ಮಾಡ್ತಿ?
ಒಂದ್ ತಡಿ, ಒಳಗೆ ಹೋಗ್ಬೇಡ, ಸ್ವಲ್ಪ ಕೆಲಸ ತಲೆ ನುಸಾಕ ಮಕ್ಕೊಂಡ್ಬಿಡ್ತೀನಿ ಒಳಗೆ.
ಹುಡುಗ ಬಾಳ ಸೊರ್ಗ್ಯಾನ್ ನೋಡವ ನಿನ್ ಮಗ.
ಸರಿಯಾನವ, ಏನ್ ಮಾಡೋದವ?
ಏನಾಗೈತಿ ಅಕ್ಕ, ಹಿಂಗ್ಯಾಕ್ ನೀನು ಜಕ್ಕನ ಜರ್ದ ಬಿಟ್ಟಿಯಲ್ಲ?
ಏನು ಹೇಳಿವ, ಪೊಲೀಸರು ಬಂದೆಲ್ಲ ಇದು ಮಾಡ್ಕೊಂಡು.
ಮತ್ 8 ಕಿಲೋ ಬಂಗಾರ ಇಟ್ಕೊಂಡ್ ಕೂತಿದ್ದಿಲ್ಲ ಒಳಗ.
ಅಲ್ಲ ಯವ್ವ, ಎಲ್ಲ ಪೊಲೀಸರು ಬಂದ್ ಬಡ್ಕೊಂಡು ಹೋದ್ರ ಯವ್ವ. ಏನಿಲ್ಲ ಈಗ ಮನ್ಯಾಗ.
ಯಾರ್ ಪೊಲೀಸರಿಗೆ?
ಯಾರು ಹೇಳಿದ್ರು ಯಾರಿಗೆ ಗೊತ್ತ ಯವ್ವ. ಊರಿಗೆ ಟಾಮ್ ಟಾಮ್ ಹೊಡೆದೈತಿ, ಪೊಲೀಸರು ಬಂದಿದ್ದಿದ್ದೆಲ್ಲ ಬಳ್ಕೊಂಡು ಹೋದ್ರು.
ಅದು ನಿಂದಿತ್ತಂದ್ರ ನಿನಗ್ ದಕ್ಕತಿತ್ತ. ನಿನ್ನ ಮಗನಿಗೆ ಸ್ವಲ್ಪ ಸಮಾಧಾನ ನೀನ ಹೇಳ. ಯಾರು ಹೇಳ್ತಾರ ಸಮಾಧಾನ?
ಯಾರಿಗಂತ ಹೇಳ ಯವ್ವ, ಹೇಳ.
ನಾ ಯಾರಿಗೆ ಹೇಳಿಲ್ಲ. ನಮ್ಮವ್ವ ಅಂದ್ರೆ ಯಾರಿಗೆ ಹೇಳೋದೇ ಇಲ್ಲ. ನೀ ಯಾರಿಗಾರ ಹೇಳೇನ?
ಇಲ್ರಿ, ನಾ ಯಾರಿಗೆ ಯಾಕೆ ಹೇಳಕ್ ಹೋಗ್ಲ್ರಿ.
ನಾನು ಆಣೆ ಮಾಡು.
ಆಣಿ ಗಿಣಿ ಯಾಕ್ರಿ ಇಷ್ಟಕ್ಕೆಲ್ಲ?
ನಿಮ್ಮವ್ರ ಆಣೆ ಮಾಡು, ನಿಮ್ಮವ್ರ ಆಣೆ ಮಾಡು.
ಆಣಿ ಯಾಕ್ರಿ ಇಷ್ಟಕ್ಕೆಲ್ಲ?
ನಿಮ್ಮವ್ರ ಆಣೆ ಮಾಡು. ನಿನ್ನ ಫೋನ್ ತಲ್ಲೈತಿ, ಫೋನ್ ತಾ, ನೀವು ನಿಮ್ಮ ಫೋನ್ ತಗ. ಫೋನ್ ಎಲ್ಲ ಸತ್ಯ ಗೊತ್ತಾಕದಿಲ್ಲ. ಇದೇ ನಿಮ್ಮವ್ವ ಕೂಡ ಏನು 20 ನಿಮಿಷ ಮಾತಾಡಲ್ಲ?
ಏನಿಲ್ಲ, ಸುಮ್ಮನೆ ಮಾತಾಡಿದ್ರಿ.
ಏನು ಮಾತಾಡಿ? ನಿಮ್ಮವ್ವ ಕಾಲ್ ಮಾಡು, ಕಾಲ್ ಮಾಡಿ, ನಿಮ್ಮವ್ವ ಕಾಲ್ ಮಾಡು. ಹಚ್ಚ.
ಇಷ್ಟು.
ಗೆದೆಯಬೇಕು ಮಗಳ.
ಹಲೋ ಅವ್ವ.
ಹ್ಞೂ, ಹೇಳ್ತಗಿ.
ಏನ್ ಮಾಡ್ಲತ್ತಿ ಅವ್ವ?
ಏನಿಲ್ಲ ಬಾ. ಮತ್ತ ನೀನು ಬಂಗಾರ ಹೇಳಿದ್ನಿಲ್ಲ, ಒಂದ್ ಅರ್ಧ ಕಿಲೋ ತೆಗೆದಿಟ್ಟಿ ಇಲ್ಲ, ಬರಾಕತ್ತನ.
ಹಾ, ತೆಗ್ದಿಟ್ಟಾಳ ಬರ್ರಿ, ತೆಗ್ದಿಟ್ಟಾಳ. ನಿಮ್ಮ ಅವ್ವ ಬರ್ತಾವ, ನಿಮ್ಮ ಅವ್ವನ ಇದಾಗ ತೆಗ್ದಿಟ್ಟಾಳ, ಬರ್ರಿ ಇಲ್ಲಿ. ಬಂಗಾರ ಎಲ್ಲ ಹೊಯ್ಕೋ ತೆಗೆದಿಲ್ಲಿ. ಪೊಲೀಸರು ಬಂದು ಅಡ್ಡಿ ಮಾಡ್ಕೊಂಡು ಹೋಗ್ಯಾರ, ನಿಮ್ಗೆ ಬಂಗಾರ ಬೇಕತ್ತ ಅಂತಂದ್ರೆ ಏನು? ಊರ್ ಊರ್ ಮಂದಿ ಮುಂದೆ ಹೇಳ್ಕೊಂತಿರ್ತೇನ? ಹೇಳ್ಬರ್ತ ಹೇಳಿದೆ ಎಲ್ಲಿಂದ? 8 ಕಿಲೋ ಬಂಗಾರ ಯಾರು ಕೊಡ್ತಾನೆ? ನೀ ಕೊಡ್ತೇನೆ? 4 ತೊಲಿ ಬಂಗಾರ ಹಾಕಿಲ್ಲ ನೀವು ಹಣೆ ಬಾಗ. 4 ತೊಲಿ ಬಂಗಾರ, 8 ಕಿಲೋ ಬಂಗಾರ ಹೇಳ್ಬಿಟ್ಟಲ್ಲ, ಅಲ್ಲಿಗೆ ಹೊಡೆದೇ ಬಿಡ್ತಾರೆ. ಯಾರ ಮುಂದೆ ಮೊದಲು ನಿಮ್ಮ ಅವ್ವ ಮುಂದೆ ಹೋಗಿ ಮುಡಿ ಹೊಯ್ಕೋದೈತೆ ನೋಡಿ ಈಗ. 2 ತೊಲಿ ಕಿವ್ಯಾನೋ, 4 ತೊಲಿ, 8 ತೊಲಿ ತಗೊಳ್ಳೋಣ ಮಾಡ್ಕೊಳಕ್ಕೆ. ಗುಟ್ಟ ಗುಟ್ಟಾಗಿರ್ಬೇಕು. ನಿನ್ನ ಮುಂದೆ ಹೇಳಿರ್ತೀನಿ ಅಂದ್ರೆ ಯಾರ ಮುಂದೆ ಹೇಳ್ಕೊಳಂಗಿಲ್ಲ. ಭರೋಸೆ ಮ್ಯಾಗ ಹೇಳಿರ್ತೀನಿ. ಇಲ್ಲ, ಹೊರಗೆ ಎಟ್ಟೆಟ್ಟು ಕೋಟಿ ಗಟ್ಟಲೆ ಸ್ಕ್ಯಾಮ್ ಮಾಡ್ತಾರೆ, ಸಿಗಂಗಿಲ್ಲ. ಅಷ್ಟು ಲಕ್ಷ ಕೋಟಿ ಸ್ಕ್ಯಾಮ್ ಮಾಡ್ತಾರೆ, ಸಿಗಂಗಿಲ್ಲ. ನಮ್ಮ ಹೊಲ್ದಾಗ ಸಿಕ್ಕಿದ್ ಬಂಗಾರ ಒಯ್ದ್ರಲ್ಲ, ಒಯ್ದ್ರಲ್ಲ ಸ್ವಲ್ಪ.
ಬಾಯಿ ಮುಚ್ಚ ಕುಂದ್ರ ಖಾಲಿ.